ಮನೆ ಮನೆ ಗೃಹಿಣಿಯರಿಗೆ ಮೈತ್ರಿ ಆ್ಯಪ್. ಕುಂತಲ್ಲೇ ಟೆಲಿಗ್ರಾಮ್ನಲ್ಲಿ ಫೋನ್ಪೇ ಸ್ಕ್ಯಾನರ್ ಕಳಿಸಿ ಕಡಿಮೆ ಹಣ ಹೂಡಿಕೆ ಮಾಡಿ ಸಾವಿರಾರು ರೂಪಾಯಿ ಹಣ ಸಂಪಾದನೆ ಎನ್ನುವ ಆಸೆ ತೋರಿಸಿ ಪಂಗನಾಮ. 2024ರ ಸೈಬರ್ ಖದೀಮರ ಹೊಸ ಪ್ಲಾನ್ ಬಲೆಗೆ ಬಿದ್ದರೆ ಮುಂಡ ಮೋಚಿತು. ಸೈಬರ್ ಕ್ರೈಮ್ ಕ್ರಿಮಿನಲ್ಗಳಿಂದ ಆನ್‌ಲೈನ್ ಪರ್ಚೇಸಿಂಗ್ ನೆಪದಲ್ಲಿ ವಂಚನೆಯನ್ನ ಮಾಡಲಾಗ್ತಾ ಇದೆ. UPI ಸ್ಕ್ಯಾನ್ನಲ್ಲಿ ಬಲಿಯಾಗಬಹುದು. ಎಚ್ಚರ ಮಹಿಳೆಯರೇ, ಎಚ್ಚರ. ನೀವು ಪ್ರತಿದಿನ ಬಳಸುವ ಆಂಡ್ರಾಯ್ಡ್ ಫೋನ್ಗೆ ವಾಟ್ಸಾಪ್ ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತೀರಾ ಅಂತ ಕೇಳ್ತಾರೆ. ಇನ್ನು ನೀವೇನಾದರೂ ಮೆಸೇಜ್ ಕಳಿಸಿದ್ರೆ ಟೆಲಿಗ್ರಾಮ್ನಲ್ಲಿ ಫೋನ್ಪೇ ಸ್ಕ್ಯಾನರ್ ಕಳಿಸಿ, ಲೋಟನು ಚೊಂಬು ತೋರಿಸಿ, ಇದಕ್ಕೆ ನಿಮ್ಮ ಅಕೌಂಟಿಂದ ಹಣ ಹಾಕಿದರೆ ನಾವು ಮಾರ್ಕೆಟಿಂಗ್ ಮಾಡಿ ಲಾಭ ಕೊಡುವುದಾಗಿ ತಿಳಿಸಿ ಲಿಂಕ್ಗಳನ್ನು ಕಳಿಸಿಕೊಡ್ತಾರೆ. ಅದರೇನು ತಪ್ಪಿಲ್ಲ. ಮೋಸ ಹೋಗುವವರು ಎಲ್ಲಿ ತನಕ ಇರ್ತಾರೋ ನಾವು ಜೊತೆಯಲ್ಲಿರ್ತೇವೆ ಅಂತ ನಂಬಿಸಿ ಮೊದಲನೇ ದಿನ 60 ರೂಪಾಯಿಗಳನ್ನು ಇವರ ಬ್ಯಾಂಕ್ ಖಾತೆಗೆ ನೀಡ್ತಾರೆ. 100 ರೂಪಾಯಿಗೆ 200 ರೂಪಾಯಿ ಆಸೆ ತೋರಿಸಿ, ಉದಾಹರಣೆಗೆ ಹೋಳಿಗೆ ಕಾಳು ಹಾಕಿ ಮೇಯಿಸಿ ಕೋಳಿ ಕೊಯ್ಯುವ ಹಾಗೆ ಜೋಕೆ ಮಹಿಳೆಯರ ಇಂತಹ ಹಣದ ಆಸೆಗೆ ಬಿದ್ದು ಮೋಸ ಹೋದರೆ ಸಂಸಾರ ಬೀದಿಗೆ ಬರುತ್ತೆ. ಅಲ್ಲದೆ ಮನೆಯವರು ಹಣ ಕೇಳಿದ್ರೆ ತರಲು ಆಗದೆ ಜೀವ ತೊರೆಯಬೇಕಾಗುತ್ತೆ. ಎಚ್ಚರ. ಈ ಘಟನೆ ನಡೆದಿರೋದು ಮಾಗಡಿಯಲ್ಲಿ ನಡೆದಿದೆ. ಜನಸಾಮಾನ್ಯರು ಜಾಗೃತಿಯಿಂದ ಇರಬೇಕಾಗಿದೆ. ಯಾಕಂದರೆ ಈ ವಿಚಾರವಾಗಿ ಮಾಗಡಿ ಪೊಲೀಸ್ ಠಾಣೆಗೂ ಕೂಡ ದೂರು ದಾಖಲಾಗಿದೆ. 112ಗೆ ಕಾಲ್ ಮಾಡಿದಾಗ 1930 ಸೈಬರ್ ಕ್ರೈಮ್ ಸೆಂಟರ್ಗೆ ದೂರು ನೀಡಿರುವ ಮಾಹಿತಿ ಬಂದಿದೆ. ಈ ವಿಚಾರ ತಿಳಿದ ಪೊಲೀಸ್ ಅಧಿಕಾರಿಗಳು ಸೈಬರ್ ಕ್ರೈಮ್ ಕ್ರಿಮಿನಲ್ಗಳನ್ನು ಹಿಡಿದು ನ್ಯಾಯ ದೊರಕಿಸುವ ಭರವಸೆಯನ್ನು ನೀಡಿದ್ದಾರೆ.